Hey everyone, welcome all, welcome back to my YouTube channel. Hope you all doing good ಅಂತ ಅನ್ಕೊಳ್ತೀನಿ. ಸೊ ಇವತ್ತು ಗೌರಿ ಗಣೇಶ ಹಬ್ಬ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರಿಗೂ ಸಹ ಹಾಗೂ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾವು ಹೇಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ರು ಗೌರಿ ಗಣೇಶ ಹಬ್ಬನ ಮಾಡೋದಿಕ್ಕೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಕಂಪ್ಲೀಟ್ ನೋಡಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನ ಸಹ ಮರಿಬೇಡಿ. ಈ ಆಫರ್ ಮಾಡ್ತಾ ಇದ್ದಾರೆ ಅವರು. ಆಫರ್ ಮಾಡಿ ಆಫರ್ ಮಾಡ್ತಾ ಇದ್ದಾರೆ.
Oh my God! Wow!
ಇದು
ಕಾಣಿಸಲ್ಲ ಅಂತ, ಕಣ್ಣಿ ಕಾಣಲ್ಲ ಅಂತ ನೀನು.
ನೋಡಿ. Next, thank you. Next flowers. ಇದು ಗೌರಿ.
ಹುಡುಗರು ಮಾಡ್ತಾವಲ್ಲ, ತಗ ಇದು ಚೆನ್ನಾಗೈತೆ.
ನಮ್ ತರ ಇದೆ ಮೂಗು ಇದು.
अच्छा।
ಉದ್ದ ಮೂಗು, ಒಂದು ಅಗಲ ಇದೆ ಮೂಗು.
ಎರಡು ಒಂದೇ ಕಣ ಪಚ್ಚದು.
ಲಾಸ್ ಆಗಲ್ಲ.
ಲಾಸ್ ಆಗುತ್ತೆ. ಬಣ್ಣ ತತ್ತಿರ ಮತ್ತೆ ಬಣ್ಣ ಹೊಡಿಬೇಕು.
ಅಲ್ವಾ?
ಇನ್ನೇನ್ ಮಾಡೋದು, ಎಸಕ್ಕಾಗತ್ತ? ಈಗ ನಮ್ಮ ಮಗಳು ಹುಟ್ಟಿದ್ಯಾ ನೀನು, ಈಗ ನಾನು ಕರ್ಕೊಂಡು ಹೋಗ್ಬೇಕಲ್ಲ ನನ್ನ ಮಗಳನ್ನ, ಇಲ್ಲ ಎಲ್ಲರ ಬಿಟ್ಟೋಕಾತ ನಿನ್ನ?
ಎಂತ ಮಾತು!
ಆ ಥರ.
ಸೊ ಇವಾಗ ಆಲ್ಮೋಸ್ಟ್ ಪರ್ಚೇಸ್ ಮಾಡಾಯ್ತು. ಇವಾಗ ಗಣೇಶ ಮತ್ತೆ ಗೌರಿನ ತಗೊಳ್ಳೋ ಅಂತ ಟೈಮ್. Let me see ಯಾವ ಥರ ಸಿಗುತ್ತೆ ಅಂತ. ಲಾಸ್ಟ್ ಟೈಮ್ ಲೈಕ್ ಸ್ವಲ್ಪ ಲೇಟ್ ಆಗಿತ್ತು ಬಂದಾಗ, ಇವಾಗ ಸ್ವಲ್ಪ ಬೇಗನೆ ಬಂದಿದ್ದೀವಿ. ಬಟ್ ಹೋಪ್ ಸೋ ಚೆನ್ನಾಗಿರೋ ಗಣೇಶ ಗೌರಿ ಸಿಗುತ್ತೆ ಅಂತ. ಸೊ ಫೈನಲ್ ಆಗಿ ನಾವು ನಿಮಗೆ ನಾಳೆ ನಾವು ಗೌರಿನ ಏನು ಸ್ಥಾಪನೆ ಮಾಡುವಾಗ ಯಾವ ಗೌರಿ ತಗೊಂಡ್ವ ಆ್ಯಂಡ್ ಗಣೇಶ ತಗೊಂಡ್ವ ಅಂತ ಹೇಳ್ಬಿಟ್ಟು ತೋರಿಸ್ತೀವಿ.
ಇದನ್ನೇ 300 ರೂಪಾಯಿ ಕಮ್ಮಿ ಕೊಟ್ಟಿಲ್ಲ ನಾನು.
ನೀವು ನಮಗೆ ಕೊಟ್ರಿ.
ಹೊಸದಿಂದ ಈ ಸತಿ ಹುಡುಕೊಂಬಂದಾರಲ್ಲ.
ಹೌದು, ಅದಕ್ಕೆ ಅಲ್ಲೆಲ್ಲ ನೋಡ್ದು ಇರ್ಲಿಲ್ವಲ್ಲ ಅಂತ. ಆಮೇಲೆ ಇಲ್ಲಿ ನಿಮ್ದು ವರ್ಷ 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 ಹೆಂಗಿರುತ್ತೆ ಇದ್ರದ್ದು ಎಕ್ಸ್ಪೀರಿಯನ್ಸ್? ಇದ್ರ ಬಣ್ಣ ಎಲ್ಲ ಹೆಂಗ್ ಮಾಡ್ತೀರಾ?
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಅವೆಲ್ಲ ಗೊತ್ತಾಗಂಗಿಲ್ಲ. ನಾವ್ ಯಾಕೆ ನಿನ್ ಗಣಪತಿ ಮಾಡ್ಕೊಂಡು ಕುತ್ಕೊಂತಿದ್ದು? 15 ವರ್ಷದಿಂದ ಇದ್ದೀನಿ.
ಹಾ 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 15 ವರ್ಷದಿಂದ ನೀವು ಇಲ್ಲೇ ಇದ್ ಮಾಡ್ತಿರೋದು ಹಂಗಾದ್ರೆ?
ನಾನು ಬೇರೆ ಕಡೆಗೆಲ್ಲ ಹೋಗಲ್ಲ.
ಹಾ ಹಾ. ಎರಡಕ್ಕೆ.
ಇವತ್ತು ಹಬ್ಬ ಇರೋದ್ರಿಂದ ಬೆಳಗ್ಗೆ ಬೇಗನೆ ಎದ್ದು ರಂಗೋಲಿ ಹಾಕಿ ಅದಕ್ಕೆ ಬಣ್ಣ ಎಲ್ಲ ಹಾಕೋದು. ಆ ನಡುವೆ ನನಗೆ ಈ ಒಂದು ಹಬ್ಬಕ್ಕೆ ಗೌರಿ ಗಣೇಶ ಹಬ್ಬ ಅಂತ ಏನಕ್ಕೆ ಕರೆಯಲಾಗುತ್ತೆ ಅಂತ ಒಂದು ಚಿಕ್ಕ ಕಥೆನ ನಾನು ನಿಮಗೆ ಹೇಳ್ತೀನಿ. ಗಣೇಶ ಚತುರ್ಥಿಯ ಇಂದಿನ ದಿನ ಗೌರಿ ದೇವಿಯನ್ನು ಪೂಜಿಸುವ ಮೂಲಕ ಗೌರಿ ಹಬ್ಬವನ್ನು ಆಚರಿಸಲಾಗುತ್ತೆ. ಹಿಂದೂ ಧರ್ಮದ ನಂಬಿಕೆಯ ಪ್ರಕಾರ ತಾದಿಗೆ ಅಥವಾ ಭಾದ್ರ ಮಾಸದ ಮೂರನೇ ದಿನ ಗೌರಿಯನ್ನು ಮನೆಗಳಿಗೆ ಆಹ್ವಾನಿಸಲಾಗುತ್ತದೆ. ಅವಳನ್ನು ಅಂದರೆ ಗೌರಿ ದೇವಿಯನ್ನು ತನ್ನ ತಂದೆ ತಾಯಿ ಮನೆಗೆ ಕೇಳಿದಂತೆ ಸ್ವಾಗತಿಸಲಾಗುತ್ತದೆ. ಮರುದಿನ ತನ್ನ ತಾಯಿಯನ್ನು ಕೈಲಾಸಕ್ಕೆ ಕರೆದೊಯ್ಯಲು ಗೌರಿ ಮಗನಾದ ಗಣೇಶನು ಬರುತ್ತಾನೆ. ಹಾಗಾಗಿ ಈ ಹಬ್ಬಕ್ಕೆ ಗೌರಿ ಗಣೇಶ ಹಬ್ಬ ಎಂದು ಹೆಸರು ಬಂದಿದೆ. ಇದಿಷ್ಟು ಈ ಹಬ್ಬವನ್ನ ಗೌರಿ ಗಣೇಶ ಹಬ್ಬ ಅಂತ ಏನು ಕರೀತಾರೆ ಎಂಬ ಕತೆ ಆಗಿತ್ತು. I hope ನಿಮ್ಮೆಲ್ರಿಗೂ ಈ ಒಂದು ಕತೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ನಿಮ್ಗೆಲ್ಲ ಗೌರಿ ಗಣೇಶ ಹಬ್ಬ ಅಂದ್ರೆ ಏನ್ ನೆನಪಾಗುತ್ತೆ? ನಿಮ್ಗೇನಾದ್ರೂ ಯಾವ್ದಾದ್ರು ಕತೆ ಗೊತ್ತಿದೆಯಾ? ಸೊ ಆ ಕತೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಹಿಂಗೆ ತಿನ್ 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 ತಿನ್. ಬಾಳೆಕಂದು ಇದು ಮಾಡ್ಬೇಡ. ನೀನು ಕಳಿಸ್ ಬರಮ್ಮ.
ನಮ್ಮೂರ್ನಲ್ಲೂ ಸಹ ಗಣೇಶನನ್ನ ಇಟ್ಟರು. ಗಣೇಶ ಪೂಜೆಯನ್ನ ನಮ್ಮನೆ ಹತ್ರನೇ ಮಾಡಿದ್ದು. ಸೊ ಗಣೇಶನಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡುವಾಗ ಮಳೆ ಬರೋದಕ್ಕೆ ಶುರುವಾಯಿತು. ಅದಕ್ಕೆ ಟಾರ್ಪಲ್ನ ಕವರ್ ಮಾಡಿಕೊಂಡು ನಿಂತಿದ್ದಾರೆ. ಸೊ ಹೇಗೆಲ್ಲ ಗಣೇಶನಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬನ್ನಿ.
ಓಂ ಭೋಃ ಗಣಪತಿ ಮಾವಯಾಮಿ. ಓಂ ಭೂರ್ಭುವಃ ಸ್ವಃ ಮಹಾಗಣಪತಿ ಮಾವಯಾಮಿ ಸ್ಥಾಪಯಾಮಿ.
ಯಾಮಿ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾಂ ಮೃತ್ಯೋರ್ಮುಕ್ಷೇ ಅಮೃತಾತ್ ಭಸ್ಮೋರಿಕಲ್ಪಯಾಮಿ. ತಸ್ತೇರ್ಮಾನುಷಭ್ಯಃ ಊರ್ಜಂ ದದಾತು. ಶನ್ನೋ ಅಸ್ತು ದ್ವಿಪದೇ ಶಂಚತುಷ್ಪದಿ. ರೋಚನ ರೋಚಮಾನ ಶೋಭನ ಶೋಭಮಾನಃ ಕಲ್ಯಾಣಃ. ಹರಿದ್ರಾಚೂರ್ಣಕುಂಕುಮಾಕ್ಷತಂ ಸಮರ್ಪಯಾಮಿ. ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ. ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇನಾತಿ ಭವೇ ಭವದ್ಭವಾಯ ನಮಃ. ತ್ರಿಗುಣಂ ತ್ರಿಗುಣಾಕಾರಂ ತ್ರಿಜನ್ಮ ಪಾಪಸಂಹಾರಂ ಏಕಬಿಲ್ವಂ ಶಿವಾರ್ಪಣಮಸ್ತು. ಆಪೋ ಸಮುದ್ರೇಣ ಅಶ್ರುತೋ. ಓಂ ವಾಮದೇವಾಯ ನಮಃ. ದೇವೋ ಮಹಾದೇವೋ ದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ.
ಅಜಂ ನಿರ್ವಿಕಲ್ಪಂ ನಿರಾಕಾರಮೇಕಂ ನಿರಾನಂದಮಾನಂದ ಅದ್ವೈತ್ಯಪೂರ್ಣಂ ಪರಂ ನಿರ್ಗುಣಂ ನಿರ್ವಿಶೇಷಂ ನಿರೇಶಂ ಪರಬ್ರಹ್ಮರೂಪಂ ಗಣೇಶಂ ಭಜೈಮಾಂ.
ಪುನಿತ್ಯೇಯಮಾಕಾಶರೂಪಂ ಪರೇಶಂ ಪರಬ್ರಹ್ಮರೂಪಂ ಗಣೇಶಂ ಭಜೈಮಾ.
ವಿಘ್ನೇಶ್ವರ ಅಂದ್ರೆ ವಿಘ್ನ ವಿನಾಶಕ. ವಿಘ್ನ ವಿನಾಶಕ ನಿಮ್ಮೆಲ್ರಿಗೂ ಸಹ ಒಳ್ಳೆ ಆರೋಗ್ಯ, ಆಯುಷ್ಯ, ಹಾಗೆ ಸಕಲ ಸಂಪತ್ತನ್ನ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಒಳ್ಳೆ ಜ್ಞಾನವನ್ನ ಕೊಡ್ಲಿ ಅಂತ ಸಹ ಕೇಳ್ಕೊಂತೀನಿ. ಹಾಗೆ ಗಣೇಶನನ್ನ ಏನಕ್ಕೆ ಪೂಜೆ ಮಾಡ್ಲಾಗತ್ತೆ, ಗಣೇಶ ಹಬ್ಬನ ಏನಕ್ಕೆ ಆಚರಿಸ್ತಾರೆ, ಚೌತಿ ದಿನ ಯಾಕೆ ಚಂದ್ರನನ್ನ ನೋಡಬಾರ್ದು ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಾಗ್ಬೇಕು ಅಂತಂದ್ರೆ Lithiksha Patel ಚಾನೆಲ್ ನಲ್ಲಿ ನೀವು ನೋಡ್ಬೋದು. ಈಗ ನನ್ನ ಅಮ್ಮ ಹಾಗೆ ನನ್ನ ಚಿಕ್ಕಮ್ಮ ಇದ್ದಾರೆ, ಹಾಗೆ ನನ್ನ ಕಸಿನ್ ಇದ್ದಾಳೆ. ಸೊ ಅವ್ರಿಗೆ ಗಣೇಶ ಹಬ್ಬ ಅಂದ್ರೆ ಏನ್ ನೆನಪಾಗತ್ತೆ, ಗೌರಿ ಹಬ್ಬ ಅಂದ್ರೆ ಏನ್ ನೆನಪಾಗತ್ತೆ ಅಂತ ಹೇಳ್ಬಿಟ್ಟು ನನ್ನ ಚಿಕ್ಕಮ್ಮ ಮತ್ತೆ ನನ್ನ ಅಮ್ಮನನ್ನ ಕೇಳೋಣ. ಹೇಳಿ ಆಂಟಿ, ನಿಮ್ಗೆ ಏನ್ ಅನ್ಸುತ್ತೆ ಗೌರಿ ಗಣೇಶ ಹಬ್ಬ ಬಂದ್ರೆ ಏನ್ ಖುಷಿ ಕೊಡುತ್ತೆ ಜಾಸ್ತಿ?
ಗೌರಿ ಗಣೇಶ ಹಬ್ಬ ಅಂದ್ರೆ ಹೆಣ್ಮಕ್ಳಿಗೆಲ್ಲ ತುಂಬಾ ಖುಷಿ. ಯಾಕೆಂದ್ರೆ ತವ್ರ ಮನೆಯಿಂದ ಬಾಗ್ನ ತರ್ತಾರೆ. ಎಲ್ಲ ಅದು ಏನೋ ಪೂಜೆ ಮಾಡದೆ ಒಂದು ಖುಷಿ. ಬಾಗ್ನ ಎಲ್ಲ ಇಟ್ಟು ಗೌರಿ ಪೂಜೆ ಮಾಡಿ ಹೂವು ಮುಡ್ಕೊಂಡು ಹೊಸ ಹೊಸ ಬಟ್ಟೆ ಹಾಕೊಂಡು ಏನೋ ಪೂಜೆ ತುಂಬಾ ಖುಷಿ ಆಗುತ್ತೆ ಗೌರಿ ಗಣೇಶ ಹಬ್ಬ ಅಂತಂದ್ರೆ.
ಅಲ್ಲ? ಹೌದು, ಬಾಗ್ನ ಕೊಡೋದಿಕ್ ಬರೋದನ್ನೇ ನಾವ್ ಒಂಥರ ಹಬ್ಬ ತರ ಮಾಡ್ದಂಗ ಅನ್ಸುತ್ತೆ.
ಹೌದು, ಅಣ್ಣ ತಮ್ಮಗಳೆಲ್ಲ ಬರ್ತಾರೆ, ಅಣ್ಣ ತಮ್ಮಗಳೆಲ್ಲ ಬಂದು ಬಾಗ್ನ ಕೊಟ್ಟು ಹೋಗ್ತಾರೆ.
ಹೌದು.
ಅದೇ ಒಂದು ದೊಡ್ಡ ಖುಷಿ ಹೆಣ್ಮಕ್ಳಿಗೆ.
ಹೌದು. ಅಮ್ಮ, ನಿಮ್ಗೆ ಏನಂತ ಅನ್ಸುತ್ತೆ ಗೌರಿ ಗಣೇಶ ಹಬ್ಬ ಅಂದ್ರೆ ನಿನ್ಗೆ ಏನೆಲ್ಲ ನೆನಪುಗಳು ಬರುತ್ತೆ?
ಏನು ಖುಷಿಯಿಂದ ನಾನು ಯಾವ ಥರ ಗೌರಮ್ಮನ ಇಡ್ತಿದ್ದೆ ಅದೇ ಥರ ನನ್ನ ಮಕ್ಕಳು ನಡೆಸ್ಕೊಂಡು ಹೋಗ್ತಾ ಇದ್ದಾರಲ್ಲ, ಅದೇ ನನಗೆ ಖುಷಿ. ಆಮೇಲೆ ಬಾಗ್ನ ಕೊಡೋದು, ತವ್ರ ಮನೆಯಿಂದ ಗಂಡನ ಮನೆ ಬಂದು ಬಾಗ್ನ ಕೊಡ್ತಾರಲ್ಲ, ಅದು ಖುಷಿ.
ಫಾರ್ the first time ನನ್ನ ಕಸಿನ್ ಇವಳು ಯಾರಪ್ಪ ಅಂತಂದ್ರೆ ನನ್ನ ಅಕ್ಕನ ಮಗಳು, ನನ್ಗೂ ಮಗಳು ಅನ್ಸುತ್ತೆ. ಗೌರಿ ಹಬ್ಬ ಫಾರ್ the first time ಬಂದಿರೋದಲ್ವಾ, so ಅವಳಿಗೆ ಯಾವ ತರ ಎಕ್ಸ್ಪೀರಿಯನ್ಸ್ ಅಂತ ಅನ್ನಿಸ್ತಾ ಅಂತ ಹೇಳ್ಬಿಟ್ಟು ಅವಳನ್ನೇ ಕೇಳೋಣ. ಹೇಳ್ತೀನಿ,
ಫಸ್ಟ್ ಟೈಮ್ ನಾನು ಚಿಕ್ಕವಳಿದ್ದಾಗಿಂದ, ಅಂದರೆ ಫಸ್ಟ್ ಟೈಮ್ ನಾನು ಗಣೇಶ ಹಬ್ಬನ ಒಂದು ಊರಲ್ಲಿ ಹಿಂಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ನೋಡಿದ್ದು ಖುಷಿ ಆಯಿತು, ಎಂಜಾಯ್ ಮಾಡ್ತು.
The next day.
Gauri Ganesha ಹಬ್ಬನ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ನಾವು ಮಾಡಾಳ್ ಗೌರಮ್ಮಗೆ ಹೋಗಿದ್ವು. ತುಂಬಾನೇ ಚೆನ್ನಾಗಿತ್ತು. ಹಾಗೆ ಭಾನುವಾರ ಆಗಿದ್ರಿಂದ ಸಖತ್ ರಶ್ ಇತ್ತು. ಸೊ ನನಗೆ ಎಷ್ಟು ಸಾಧ್ಯನೋ ಅಷ್ಟು ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ.
ಹಿಂದೆ ಯಾರೋ ಅದು? ಹೇ.
ನಮ್ ಚಿನ್ನಮ್ಮ ಈಸಿಯಾಗಿ ಹೋಗುತ್ತೆ.
ನಮಗೆಲ್ಲ ಗೊತ್ತಾಗೋಯ್ತು.
ಅಷ್ಟೇ.
ಎನಿವೇಸ್, ಇದು ನೋಡೋದಕ್ಕೆ ಫನ್ ಆಗಿದೆ, ಆದರೆ ಸಮ್ಟೈಮ್ಸ್ ತಪ್ಪು ಸಹ. ಯಾಕಂದ್ರೆ ಒಬ್ರನ್ನ ನೋಡಿ ಎಲ್ಲರೂ ಸಹ ಮಾಡೋದಕ್ಕೆ ಶುರು ಮಾಡಿದ್ರೆ ಅಲ್ಲಿರೋರ್ಗೂ ಸಹ ಕಷ್ಟ ಆಗತ್ತೆ. ಓಕೆ, ಎನಿವೇಸ್, ನಾನು ಮಾಡಾಳ್ ಗೌರಮ್ಮನ ಬಗ್ಗೆ ತಿಳ್ಕೊಂಡಿರೋಂಥ ಕಥೆಯನ್ನ ನಾನು ನಿಮ್ಮ ಹತ್ರ ಹೇಳ್ತೀನಿ. ಇವಾಗ ನಾವು ಮಾಡಾಳು ಎಲ್ಲಿರೋದು, ಹಾಗೆ ಮಾಡಾಳಿನಲ್ಲಿ ಗೌರಮ್ಮ ಹೇಗೆ ನೆಲೆಸಿದ್ರು, ಅದ್ರ ಹಿಂದೆ ಇರುವಂತ ಕತೆ ಏನು ತಿಳ್ಕೊಳ್ಳೋಣ. ಮೊದಲಿಗೆ ಮಾಡಾಳು ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಕಣ್ಕಟ್ಟೆ ಹೋಬಳಿಯಲ್ಲಿ ಮಾಡಾಳು ಎಂಬ ಗ್ರಾಮ ಇರೋದು. ಮಾಡಾಳು ಗೌರಮ್ಮಂಗೆ ಸುಮಾರು 150 ವರ್ಷಗಳ ಇತಿಹಾಸ ಇದೆ. ಇಲ್ಲಿ ಮಾಡಾಳು ಗೌರಮ್ಮ ಹೇಗೆ ನೆಲೆಸ್ತು ಅನ್ನೋದ್ರ ಹಿಂದೆ ಒಂದು ಕುತೂಹಲವಾದ ಕತೆ ಇದೆ. ಹಾರನಹಳ್ಳಿ ಕೋಡಿಮಠ ಗ್ರಾಮದ ಶಿವಲಿಂಗಜ್ಜಯ್ಯನವರು ಮತ್ತು ಮಾಡಾಳು ಗ್ರಾಮದ ಮುದ್ದೇಗೌಡರು ತುರುವೇಕೆರೆ ತಾಲೂಕಿನ ಸಂಪಿಗೆ ಗ್ರಾಮದಲ್ಲಿ ನಡೀತಾ ಇದ್ದಂತಹ ಗೌರಮ್ಮ ಜಾತ್ರೆಯನ್ನ ಮುಗಿಸ್ಕೊಂಡು ಮಾಡಾಳಿಗೆ ಹಿಂತಿರುಗುವಾಗ ನನ್ನನ್ನು ಸಹ ನಿಮ್ಮ ಜೊತೆ ಕರೆದುಕೊಂಡು ಹೋಗಿ ಅಂತ ಕೂಗ್ತಾ ಇರುವಂತಹ ಒಂದು ಹೆಣ್ಣಿನ ಧ್ವನಿ ಕೇಳಿಸಿದಂತೆ ಆಗುತ್ತೆ. ಹಿಂದೆ ತಿರುಗಿ ನೋಡಿದಾಗ ಒಂದು ಹೆಣ್ಣಿನ ರೂಪದಲ್ಲಿ ದೇವತೆಯು ನಾನು ನಿಮ್ಮೊಂದಿಗೆ ಬರುತ್ತೇನೆ, ನನ್ನನ್ನು ಸಹ ಕರೆದುಕೊಂಡು ಹೋಗಿ ಅಂತ ಹೇಳ್ತಾರೆ. ಆ ಕೋರಿಕೆಗೆ ಒಪ್ಪಿಕೊಂಡು ಶಿವಲಿಂಗಜ್ಜಯ್ಯನವರು ಆಕೆಯನ್ನು ಗಂಗೆಯ ರೂಪದಲ್ಲಿ ತೆಗೆದುಕೊಂಡು ಮಾಡಾಳಿಗೆ ತಲುಪುತ್ತಾರೆ. ನಂತರ ಗಂಗೆಯನ್ನು ಮುದ್ದೇಗೌಡರ ಮನೆಯ ಬಾವಿಯಲ್ಲಿ ಹಾಕಿ, ತಾಯಿ ಗೌರಮ್ಮ, ದಯವಿಟ್ಟು ನೀನು ಇಲ್ಲೇ ಶಾಶ್ವತವಾಗಿ ನೆಲೆಸು. ಪ್ರತಿ ವರ್ಷ ಗೌರಿ ಹಬ್ಬದ ದಿನದಂದು ಅರಿಶಿಣದಿಂದ ನಿನ್ನ ವಿಗ್ರಹವನ್ನು ತಯಾರಿಸಿ ಅದರಲ್ಲಿ ನಿನ್ನನ್ನು ಆಹ್ವಾನಿಸುತ್ತೇವೆ ಎಂದು ಹೇಳಿ, ಹಾಗೆ ನೀನು ವಿಗ್ರಹದ ರೂಪದಲ್ಲಿ ನಿನ್ನ ದರ್ಶನಕ್ಕೆ ಬರುವ ಭಕ್ತಾದಿಗಳಿಗೆ ಅನುಗ್ರಹಿಸು ಎಂದು ಕೇಳಿಕೊಳ್ಳುತ್ತಾರೆ. ಇದಿಷ್ಟು ಮಾಡಾಳು ಗೌರಮ್ಮನ ಕಥೆಯಾಗಿತ್ತು. ಹಾಗೆಯೇ ಅಲ್ಲಿಗೆ ಬರುವ ಭಕ್ತಾದಿಗಳು ಹರಕೆಯ ರೂಪದಲ್ಲಿ ಕರ್ಪೂರ, ದಾಸೋಹಕ್ಕೆ ಅಕ್ಕಿ ಹಾಗೆ ಸೀರೆಯನ್ನು ಕೊಡುತ್ತಾರೆ. I hope ನಿಮ್ಮೆಲ್ರಿಗೂ ಈ ಒಂದು ಕತೆ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಸೊ ನಾನಲ್ಲಿ ನೋಡಿದಾಗೆ ಕೆಲವು ಜನರು ಹೀಗೆ ಮಧ್ಯ ಮಧ್ಯ ಬರೋದು ಸರಿಯಲ್ಲ, ಯಾಕಂದ್ರೆ ಬೇರೆ ಜನಗಳಿಗೂ ಸಹ ತೊಂದರೆ ಆಗುತ್ತೆ. ಪಾಪ ಅಲ್ಲಿರ್ತಕ್ಕಂಥ ಪೊಲೀಸ್ ಅವ್ರಿಗೂ ಸಹ ಅವರನ್ನ ತಡೆಯೋದು ಕಷ್ಟ ಆಗುತ್ತೆ. ಇವಾಗ ಅವರು ಶ್ರಮದಿಂದ ಬೆಳಗ್ಗೆಯಿಂದ ಸಂಜೆ ತನಕ ನಿಂತ್ಕೊಂಡು ಕಾಯ್ತಾ ಇರ್ತಾರೆ ಅಲ್ಲ, ಅವ್ರದ್ದು ಸಹ ಅರ್ಥ ಮಾಡ್ಕೊಬೇಕು. ಸೊ ಆದ್ರಿಂದ ಅವರೇ ಅರ್ಥಕೊಂಡು ಲೈನಲ್ಲಿ ಬರೋದು ಒಳ್ಳೇದು ಅಂತ ನನಗನ್ಸುತ್ತೆ. ಹಾಗೆ ಯಾರ್ಯಾರಿಗೆಲ್ಲ ಮಾಡಾಳ್ ಬಗ್ಗೆ ಗೊತ್ತು, ಹಾಗೆ ಮಾಡಾಳ್ ಗೌರಮ್ಮಗೆ ಬಂದಿದ್ರಿ ಅಂತ ಹೇಳ್ಬಿಟ್ಟು ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಯೂಟ್ಯೂಬಲ್ಲಿ ನೋಡಿ ಸಿಗುತ್ತೆ. Lithiksha Patel, Lithiksha. ಫೈನಲಿ ದರ್ಶನ ಆಯ್ತು, ಫುಲ್ ಖುಷಿ ಆಯ್ತು. ಲೈಕ್ ತುಂಬಾ ಕ್ಯೂ ಇದೆ, ಸ್ವಲ್ಪ ಬೇಗ ಬಂದ್ರೆ ಕ್ಯೂ ಇಂದ ಸುತ್ಕೊಂಡು ಹೋಗೋದೆಲ್ಲ ಕಡಿಮೆ ಆಗುತ್ತೆ. ಇನ್ನೂ ಸಹ ಜನ ಬರ್ತಾನೆ ಇದ್ದಾರೆ, ಬಟ್ ಮಧ್ಯೆ ಮಧ್ಯೆ ತುಂಬಾ ಜನ ಸೇರ್ಕೊಳ್ತಾರೆ, ಅದೊಂದು ತಪ್ಪು ಅಂತ ಹೇಳ್ಬೋದು. ಬಟ್ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯ್ತು, ತುಂಬಾನೇ ಖುಷಿ ಆಯ್ತು.
ತುಂಬಾ ಚೆನ್ನಾಗಿತ್ತು ಆಕ್ಚುಲಿ ದೇವದರ್ಶನ ಮಾಡೋದಕ್ಕೆ. ತುಂಬಾ ಹೊತ್ತು ಆಕ್ಚುಲಿ ನಿಂತ್ಕೊಂಡು ದರ್ಶನ ಮಾಡಿದೆ. ಅವ್ರು ಆಕ್ಚುಲಿ ಬರಬಾರ್ದು, ಬಟ್ ಬಂದ್ರು ಉಲ್ಟಾ. ಬಟ್ ದರ್ಶನ ಚೆನ್ನಾಗಿತ್ತು, ದರ್ಶನ ತುಂಬಾ ಚೆನ್ನಾಗಾಯ್ತು.
ತುಂಬಾ ಚೆನ್ನಾಗಿತ್ತು. ದರ್ಶನ ಮಾಡ್ದು ಕ್ಯೂನಲ್ಲಿ ನಿಂತ್ಕೊಂಡ್ ಬಂದ್ವಿ, ಎಲ್ಲ ಆರಾಮಿತ್ತು, ಎಲ್ಲ ಆರೋಗ್ಯ ಚೆನ್ನಾಗಿದ್ದಾರೆ, ಎಲ್ಲರೂ ಬಂದ್ವಿ, ಚೆನ್ನಾಗಿ ನೋಡಿದ್ವಿ, ಸಖತ್.
ಮಾಡಾಳ್ ಗೌರಮ್ಮನ ದರ್ಶನ ಆದ್ಮೇಲೆ ಮಾಡಾಳಿಗೆ ಹೋಗಿ ಬರುವ ದಾರಿಯಲ್ಲಿ ಒಂದು ಗಣೇಶನನ್ನ ನೋಡಿದ್ವು. ತುಂಬಾನೇ ಸುಂದರವಾಗಿತ್ತು. ಹಾಗೆ ಗಣೇಶನನ್ನ ನೋಡಿ ಗಣೇಶನ ದರ್ಶನವನ್ನು ಸಹ ಪಡೆದ್ವು. ಅದೇ ದಾರಿಯಲ್ಲಿ ಕಲ್ಗುಂಡಿ ಎಂಬ ಊರು ಸಿಗುತ್ತೆ. ಅಲ್ಲೂ ಸಹ ಗೌರಮ್ಮನ ಸ್ಥಾಪನೆ ಆಗಿರುತ್ತೆ. ನೋಡೋದಿಕ್ಕೆ ಅದು ಸಹ ತುಂಬಾನೇ ಚೆನ್ನಾಗಿತ್ತು. ಹಾಗೆ ನಮಗೂ ಸಹ ತುಂಬಾ ಚೆನ್ನಾಗಿ ದರ್ಶನ ಸಹ ಆಯಿತು.
ಸೊ I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದಲ್ಲಿ ಏನ್ ಮಾಡ್ಬೇಕು?
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ,
ಹಾಗೆ ಸಬ್ಸ್ಕ್ರೈಬ್ ಮಾಡಿ. Subscribe to Lishika Patel channel and Lithiksha Patel channel. Bye bye, take care, love you all. <laughs>